ಹೆಂಗೋ ಆ ತಾತನ್ನ ಇಲ್ಲಿಂದ ಓಡಿಸ್ಬಿಟ್ವಿ, ಇಲ್ಲಿ ಇರಬಾರ್ದು ಹಂಗೆ ಮಾಡಿಬಿಟ್ವಿ, ಇಲ್ಲಿಂದ ಹೋಗ್ಬಿಡ್ತು. ಇನ್ಮೇಲಿಂದ ನಮ್ಮ ಮನೆಗೆ ಬರಲ್ಲ, ಅಲ್ಲೇ ಇರುತ್ತೆ ಅವ್ರ ಮನೆಯಾಗೆ. ಮತ್ತೆ ಹೆಂಗೋ ಇಲ್ಲಿಂದನ ಆ ತಾತನ ಓಡಿಸ್ಬಿಟ್ವಿ. ಹೆಂಗೋ ಸರಿಯಾಗಿ ಬೈದ್ಬಿಟ್ಟು ಚೆನ್ನಾಗಿ ಬೈದು ಆ ತಾತನ ಓಡಿಸ್ಬಿಟ್ವಿ ಇಲ್ಲಿಂದನ. ಸಿದ್ದುಗೆ ಫೋನ್ ಮಾಡ್ತೀನಿ, ಈಗಲೇ ಬಾ ಅಂತೇಳಿ ಫೋನ್ ಮಾಡಿ ಮಾತಾಡ್ತೀನಿ. ಈಗಲೇ ಫೋನ್ ಮಾಡಿ ಕರೆಸ್ಕೊಂತೀನಿ ಇಲ್ಲಿ. ಸರಿ ಆಯ್ತಕ್ಕ, ಇವತ್ತು ಅಮ್ಮನೂ ಇಲ್ಲ ಅಪ್ಪನೂ ಇಲ್ಲ, ಅಜ್ಜಿನೇನು ಎಲ್ಗನ ಹೋಗಿದ್ದು ಬರಲ್ಲ. ಹ್ಞೂ ಅದನ್ನು ಎಲ್ಗನ ಅಂತಕ್ಕೆ ಕಳಿಸ್ಬಿಟ್ರೆ ಆಯಿತು. ಹ್ಞೂ ಅದಕ್ಕೂ ಏನು ಗೊತ್ತಾಗಲ್ಲ ಏನಿಲ್ಲ, ಸುಮ್ಮನೆ ಆಗ್ಬಿಡುತ್ತೆ, ಕರೆಸ್ಬಿಡು. ಅಲ್ಲ ನಾನೇ ಸುಮ್ಮನೆ ಎಲ್ಲಾದರೂ ಹೊರಗಡೆ ಹೋಗಿ ಬರ್ತೀನಿ, ನೀನು ಇಲ್ಲಿರು, ಅಪ್ಪ ಬಂದರೆ ಎಲ್ಲ ಹೋಗಿದ್ದಾಳೆ ಡ್ಯಾನ್ಸ್ ಕ್ಲಾಸಿಗೆ ಹೋಗಿದ್ದಾಳೆ ಅಂತೇಳಿ ಹೇಳು. ಹ್ಞೂ ನಾನು ಹೋಗಲಿಲ್ಲ ಇವತ್ತು, ನಾನು ಡ್ಯಾನ್ಸ್ ಕ್ಲಾಸ್ಗೆ ಸ್ವಲ್ಪ ಕೆಲಸ ಇತ್ತು ಮನೆಗೆ, ಅದಕ್ಕೆ ಹೋಗಲಿಲ್ಲ, ಅಕ್ಕ ಹೋಗಿದ್ದಾಳೆ ಅಂತ ಹೇಳು ಅಷ್ಟೇ. ಸುಮ್ಮನೆ ಡ್ಯಾನ್ಸ್ ಕ್ಲಾಸಿಗೆ ಹೋಗಿರೋ ಹತ್ರನೇ ಸ್ವಲ್ಪ ನಾನು ಹೋಗಿ ಸುತ್ತಾಡ್ಕೊಂಡು ಬರೋದಿದೆ, ಹೋಗಿ ಬರ್ತೀನಿ. ಸರಿ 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 ಆಯಿತು. ಹ್ಞೂ ಆ ತಾತ ನೋಡ್ಸಿದ್ದು ಒಳ್ಳೇದಾಯಿತು. ಇಲ್ಲ ಅಂತಂದರೆ ಹೆಣ್ಮಕ್ಳು ಎಲ್ಲೂ ಹೋಗ್ಬಾರ್ದು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಬರೀ ಪುಂಗಿ ಊತಿದ್ದೆ ಆ ತಾತ. ಹ್ಞೂ ಅದಕ್ಕೇ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಆ ತಾತನಿಗೆ ಸರಿಯಾಗೆ ಇವಾಗ ಒಂದು ಕಳಿಸ್ಬಿಟ್ವಿ ತಗ. ಹ್ಞೂ ಆ ತಾತನ ಬಗ್ಗೆ ಇವಾಗ ಏನು ನಮಗೇನು ಚಿಂತೆ ಇಲ್ಲ. ಮತ್ತೆ ಇವಾಗ ಏನು ನಮಗೇನು ಚಿಂತೆ ಇಲ್ಲ. ಇವಾಗ ನಾನು ಬೇಗ ಮತ್ತೆ ಹಂಗಾದ್ರೆ ರೆಡಿಯಾಗಿ ಹೋಗ್ಬಿಡ್ತೀನಿ, ಇನ್ನೇನು ಫೋನ್ ಮಾಡೋದು, ನಾನು ಬೇಗ ರೆಡಿಯಾಗಿ ಹೋಗ್ಬಿಡ್ತೀನಿ, ನೀನು ಇಲ್ಲೇ ಇದ್ಬಿಡು. ಸರಿ ಆಯ್ತಕ್ಕ, ಹುಷಾರು. ಮತ್ತೆ ಮೊದಲು ಆದಂಗೆ ಎಲ್ಲಾದ್ರೂ ಏನಾದರೂ ಸಮಸ್ಯೆ ಮಾಡ್ಕೊಬಿಟ್ಟಿಯಾ? ಹ್ಞೂ ಅವಾಗಂತೂ ಆ ಮೇಡಮ್ ಸರು ಪಾರ್ ಮಾಡಿದ್ರು, ಇವಾಗ ಯಾಕೆ ಬೇಕು? ಹ್ಞೂ ಆ ಅಪ್ಪನಿಗೂ ಅಮ್ಮಿಗೂ ಅವ್ರಿಗೇನೂ ನಂಬಿಕೆನೇ ಬಂದಿಲ್ಲ ಅವ್ರು ಹೇಳಿರೋದು, ಮತ್ತೆ ಯಾಕೆ ಬೇಕು? ಸ್ವಲ್ಪ ಹುಷಾರಾಗಿರು. ಸರಿ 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 ಆಯ್ತು ಹೇಳು, ಆಯಿತು.
ಪಾಪ ಧನುಷ, ಧನು, ಧನಪ್ಪ, ಧನು.
ಹ್ಞೂ ತಾತ ಬಾರ್ ತಾತ.
ನಾನು ಇನ್ಮೇಲಿಂದನ ಇಲ್ಲೇ ಇರ್ತೀನಿ ಕಣಪ್ಪ. ನಿಮ್ಮ ಅಪ್ಪ ನಿಮ್ಮಮ್ಮಗೆ ಹೇಳು, ನಾನು ನಿಮ್ಮಪ್ಪ ನಿಮ್ಮಮ್ಮ ಅಂತ ಮಾತಾಡೋಕ್ಕೆ ಮಾಕಿಲ್ಲ ನನಗೆ, ಅದಕ್ಕೇನೆ ನಿಮ್ಮಪ್ಪ ನಿಮ್ಮಮ್ಮಗೆ ನೀನೇ ಹೇಳಪ್ಪ. ಅದಕ್ಕೆ ನಾನು ಇನ್ಮೇಲಿಂದ ನಾನು ಅಲ್ಲಿ ಹೋಗಲ್ಲ, ಅಲ್ಲಿ ಇರಬೇಡ, ನಮ್ಮ ಮನೆಯಾಗ ಇರಬೇಡ ಅಂತ ಅವೆರಡು ಹುಡುಗರು ಗಲಾಟೆ ಮಾಡ್ತಾರೆ. ಅದಕ್ಕೆ ಅವ್ರ ತಾಗ ಏನು ಅಂತೇಳಿ ಹೇಳಪ್ಪ, ಜಗಳ ಮಾಡ್ಕೊಂಡ್ರೆ ಹುಡುಗರ ತಾಗೆ ಜಗಳ ಮಾಡ್ಕೊಂತಾನೆ ಚೆರ್ಮೆನ್ ಸಣ್ಣಪ್ಪ, ಎರಡು ದೊಡ್ಡ ಮನುಷ್ಯನಾಗಿ ಆ ಹುಡುಗರ ತಾಗ ಗುದ್ದಾಡಕ್ಕೆ ಹೋಗ್ತಾನೆ ಅಂತೇಳಿ ನಾನು ಅದಕ್ಕೇನೆ ಸುಮ್ಮನೆ ಅದೇ ಬಂದ್ಬಿಟ್ಟೆ ಕಣಪ್ಪ. ನಿಮ್ಮಪ್ಪ ನಿಮ್ಮಮ್ಮಗೆ ಹೇಳುದನು.
ಅಯ್ಯೋ ಹೇಳೋದೇನಂತೆ ಬಾರ್ ತಾತ, ಏನು ಇಲ್ಲೇ ಇರು ನಿನ್ನ ಮೇಲಿಂದಾನ, ಸುಮ್ಮನೆ ಇಲ್ಲೇ ಇದ್ಬಿಡು. ಅಲ್ಲ ಅಜ್ಜಿನೂ ಕರ್ಕೊಂಬರ್ಬೇಕಾಗಿತ್ತು ಸುಮ್ಮನೆ, ಇಬ್ಬರು ಇಲ್ಲೇ ಇರ್ಬೋದಾಗಿತ್ತು, ಅಲ್ಲೊಬ್ರು ಇಲ್ಲೊಬ್ರು ಯಾಕೆ ಸುಮ್ಮನೆ.
ಅವನಪ್ಪ ಅಲ್ಲಿ ಒಟ್ಟು ಸವಾಸನೆ ಬೇಡ, ಅವು ಹೇಳ್ದಂಗಿಂದಲೂ ನನ್ನ ಮೇಲೆ ಹಂಗೇನೆ ಹಿಂಗೆ ಬರ್ತವೆ. ಹ್ಞೂ ನೀನು ಇಲ್ಲಿ ಇರಬೇಡ ಹೋಗು, ಅವ್ರನ್ನೇ ಮೊಮ್ಮಕ್ಕಳು ಅಂತೀಯ ಅಲ್ಲೇ ಇರು ಅಂತ. ಏನ್ ಹಂಗೇನೆ ಅಲ್ಲ, ಏನೋ ಓದ್ತಾರೆ ಅಂತ ಸಹಾಯ ಮಾಡಿದ್ದು ತಪ್ಪೇನಪ್ಪ? ಏನೋ ಬಿಡತ್ತ ಓದ್ಲೇಳು ಚೆನ್ನಾಗಿರ್ಲೇಳು ನನ್ನ ಮೊಮ್ಮಕ್ಕಳು ಅಂತ ಹೇಳೋದು ತಪ್ಪೇನಪ್ಪ?
ಯಾಕಪ್ಪ ಧನು?
ಅಮ್ಮ ಇನ್ಮೇಲಿಂದಾನ ತಾತ ಇಲ್ಲೇ ಇರುತ್ತೆ, ಅದಕ್ಕೇನೆ ಇಲ್ಲೇ ಇರ್ತೀನಿ ಅಂತೇಳಿ ಹೇಳಕ್ಕೆ ಬಂದೈತೆ, ಇಲ್ಲೇ ಇರುತ್ತೆ ಹೇಳು ನಮ್ಮ ತಾಗೆ.
ಇರ್ಲಿ ಹೇಳಪ್ಪ, ನಾವೇನೋ ಒಳ್ಳೆ ತಂದಿಂದನ ಇರ್ತೀವಿ ಎಂಬುದಾದ್ರೆ ನಾವೇನು ಯಾರಿಗೇನು ಬೇಡ ಅಂಬಲಂತೂ ತುಂಬ ಕಿಕ್ಕಾಕೇನಿಗಳಪ್ಪ. ನಾವೇನು ಈಗ ನಾವು ನೋಡ್ಕೊಂಬ ಕರ್ತವ್ಯ ಐತಿ, ನಾವು ಸಾಯೋವರೆಗೂ ನೋಡ್ಕೊಂತೀವಿ, ಒಂದು ಮಾತು ನಾವು ಅಂಬಲ್ಲ ಬೈಯಲ್ಲ, ಹಂಗೆ ನೋಡ್ಕೊಂತೀವಿ.
ಅವಳು ಪದ್ಮ ಹೆಂಗೆ ಮಾತಾಡ್ತಾಳೆ ಕಣಮ್ಮ, ಆ ಹುಡುಗರ್ ಮಾತು ಕೇಳ್ಕೊಂಡು ಆ ಹುಡುಗರ್ ಮಾತು ಕೇಳ್ತಾರೆ ನಮ್ಮ ಯಾರನ್ನ ರತ್ನ ಹೆಂಗೆ ಮಾತಾಡ್ತಾಳೆ ಕಣಮ್ಮ. ನೇ ಹೋಗು, ನಿಜವಾಗ್ಲೂ ನನಗೆ ಭಾಳ ಬೇಜಾರಾದಂಗೆ ಆಗುತ್ತೆ.
ಇರು ಇರು ಸುಮ್ಮನೆ ನಾವು ಅತ್ತೆನೂ ಬಂದ್ರು ನಾವೇನು ಅಂಬಲ್ಲ, ಒಳ್ಳೆ ತಂದಿಂದಾನ. ಈಗ ನಮ್ಮ ಹುಡುಗರು ಏನೋ ಓದ್ತವೆ, ದೇವರು ಏನೋ ನಮ್ಮ ಹುಡುಗರಿಗೆ ಎರಡು ಅಕ್ಷರ ಕೊಟ್ಟವನೆ, ವಿದ್ಯೆ ಅಂಬ ಚೆನ್ನಾಗೈತಿ, ನಾವು ಓದ್ಲಿ, ಓದೋ ವಯಸ್ಸಿನಾಗ ಓದಿದ್ದೆ ಅಂತ ನಾವು ಪಾಠ ಬೀಳ್ತೀವಿ. ಆದ್ರೆ ಅವ್ರ ಅದಕ್ಕೆ ಒಟ್ಟೂರ್ಕಂಡ್ರೆ
ಮತ್ತೆ ಅಟ್ಟುರ್ಕೊಂಡು ಅಟ್ಟುರ್ಕೊಂಡು ಅಳಗ್ ಹೋದ್ರು ಹೋಗ್ಲೇಳು, ಹೆಂಗ ನಮ್ಮ ಹುಡುಗ ಚೆನ್ನಾಗಿ ಓದುತ್ತಲ್ಲ, ನನ್ಗೆ ಅಷ್ಟೇ ಸಾಕು. ನಮ್ಮ ಹುಡುಗ ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲಸ ತಾಬಿಟ್ರೆ ನನ್ಗೆ ಅದಕ್ಕಿಂತ ಸಂತೋಷ ಇನ್ಯಾವುದಿಲ್ಲ ಕಣಮ್ಮ. ಕೈಲ ದೊಡ್ಡ ಬದುಕು ಮಾಡ್ಕೊಂಡು ಸುಮ್ಮನೆ ಇಲ್ಲೇ ಇರ್ತೀನಿ.
ಇರ್ತಾತ ಇರು, ನಾವು ಹಂಗೆ ಅನ್ಕೊಂತಿದ್ವಿ. ಮನೆಯಾಗೆ ಯಾರನ ಅಜ್ಜಿ ತಾತ ಅನ್ನೋರು ವಯಸ್ಸೋಗಿರೋ ಅಂಥವ್ರು ಇದ್ರೆ ಎಷ್ಟೋ ಆಸೆ ಅಲ್ಲಪ್ಪ, ನಮಗೂ ಒಂದಿಷ್ಟು ಭಯ ಇರುತ್ತೆ ಅಂತ ಅನ್ಕೊಂತಿದ್ವಿ. ಇರ್ತಾತ ಇರು, ನಾವೇನು ಮಾತಾಡಲ್ಲ.
ನಾನಂತೂ ನಿಂಗೆ ಚೆನ್ನಾಗಿ ನೋಡ್ಕೊಂತೀನಿ ಬಿಡು ತಾತ, ನಮ್ಗೆ ಇಷ್ಟು ಸಹಾಯ ಮಾಡಿದಿ ಅಂದರೆ ಚೆನ್ನಾಗಿ ನೋಡ್ಕೊಂತೀನಿ.
ಸಾಕಪ್ಪ, ನನ್ನ ಮೊಮ್ಮಗ ಇಂಥ ಮಾತು ಹೇಳಿದ್ನಲ್ಲ, ಅವ್ನು ನೋಡ್ಕೆಂಬ್ಲಿ ಬಿಡ್ಲಿ, ಇಂಥ ಮಾತನ್ನಲ್ಲ, ನಿಜವಾಗ್ಲೂ ನನಗೆ ಭಾಳ ಮನಸ್ಸಿಗೆ ಸಂತೋಷ ಆತ್ ಕಣಮ್ಮ. ಹ್ಞೂ ಈಗ ನನ್ನ ಮೊಮ್ಮಗ ಗ್ರೇಟ್ ಇವತ್ತು ನನಗೆ. ಅವರು ಒಂದು ಲೋಟ ನೀರು ಕೊಡ್ರಿ ಅಂದ್ರೆ ಕೊಡ್ತಿರ್ಲಿಲ್ಲ, ಹೆಂಗ ಆಡವ್ ಆ ಹುಡ್ಗರ್ನ ತಲೆ ಮ್ಯಾಕ್ ಇಕ್ಕೊಂಡು ಕೂತ್ಕೊಂಡವ್ನಿ. ಈಗ ಗೊತ್ತಾಗಲ್ಲ, ಮುಂದೆ ಗೊತ್ತಾಗುತ್ತೆ.
ಅವ್ರುಂಟು ಅವ್ರ ಮಕ್ಳು ಉಂಟ್ಕೊಂಡು ಮಾಮ, ನಾವೇನು ಹೇಳೋಕ್ಕಾಗಲ್ಲ. ಈಗಳಪ್ಪ ನಮ್ಮ ಮಕ್ಳ ಬಗ್ಗೆ ಹಿಂಗೆ ಹೇಳ್ತಾರೆ, ಹಿಂಗೆ ಮಾತಾಡ್ತಾರೆ ಅಮ್ಮಂಗೆ ಆಗುತ್ತೆ. ಯಾಕೆ ಅವ್ರ ಮಕ್ಳ ಬಗ್ಗೆ ಅವ್ರಿಗೆ ಪ್ರೀತಿ ಇರುತ್ತೆ. ಈಗ ನಮ್ಮ ಮಕ್ಳು ಹೆಂಗ ಅವ್ರಿಗೂ ಅವ್ರ ಮಕ್ಳು ಹಂಗೇನೆ. ಅದಕ್ಕೆ ಒಬ್ರು ಹೇಳೋದಲ್ಲ, ಅವ್ರಿಗೆ ಗೊತ್ತಾಗಬೇಕು, ಅವ್ರಿಗೊಂದಲ್ಲ ಒಂದಿನ ಗೊತ್ತಾಗುತ್ತೆ, ಆವಾಗ ಅವರೇ ಅನುಭವಿಸ್ತಾರೆ. ಯಾಕೆ ಚೇರ್ಮನ್ ಸಣ್ಣಪಣ ಇಲ್ಲಿ ಬಂದೈತೆ ಏನು?
ಕಣಮ್ ಜಯಮ್ಮ, ಅಲ್ಲಿದ್ದೆ ನೀನು ಇಲ್ಲಿ ಇರಬೇಡ ಅಂತೇಳಿ ನಮ್ಮ ಆಯಮ್ಮಗೆ ಇಲ್ಲದ್ದು ಹೇಳ್ಕೊಟ್ಟು ನಡಿ ಹಸಿಕಿ ಹಸಿಕ್ ನೋಡಿ ಇಲ್ಲಿ ಇರಬೇಡ ಉಂಬಕ್ ಮಾಡಲ್ಲ ಅಂತಂದ್ರು ಅವ್ರ ತಾಗ ಏನು ಅನ್ನಿಸ್ಕೊಂಡು ಅಲ್ಲಿ ಇಲ್ಲದಿದ್ರೆ ಅಂತೇಳಿ ಅದಕ್ಕೆ ಇಲ್ಲಿಗೆ ಅದೇ ಬಂದು ಪಟ್ಟು ಇಲ್ಲೇ ಇರ್ತೀನಿ, ಅಲ್ಲಿ ಹೋಗಲ್ಲ, ಅಲ್ಲಿ ಕಾಲಿಕ್ಕಲ್ಲ, ಏನಾನ ಮಾಡ್ಕೊಂಬ್ಲ ಮನ್ಯಾಲ್ ಮಂಡ್ಯಾರ ಅಳಗ್ ಹೋಗ. ಹ್ಞೂ ಎಂತ ಮಾತಾಡ್ತಾರಮ್ಮ, ನಾವು ಉಂಬಕ್ಕಿಕ್ಕಲ್ಲ ನಡೀರಿ ಹಸಿಕೆ ಅಂತಾರೆ. ಹುಡುಗರಿಗೆ ಒಂದು ಎಂತ ಬುದ್ಧಿ ಕಲ್ಸ್ಯಾನ ನಮ್ಮ ಶೇಂಕ್ರಿ, ಹಾಂ ನಡಿ ಹಸಿಕ್ ನೀನು ನಮ್ಮ ಮನ್ಯಾಗ ಇರ್ಬೇಡ ಗೊಸ್ಲ ಅಂತ ಬೈತಾರೆ. ಹ್ಞೂ ಅದಕ್ಕೆ ಅವತ್ತಾಗ ಏನೋ ಸಣ್ಣ ಹುಡುಗರು ತಗೊಂಡ್ ನಿಸ್ಕೊಂಡು ಹುಡುಗ ಹುಡುಗರು ತಗ ಗುದ್ದಾಡಕ್ ಹೋದ್ರೆ ಗಳಪ್ಪ ನೋಡ ಅವ್ರೇನು ಮೊಮ್ಮಕ್ಳಲ್ವೇ ಮೊಮ್ಮಕ್ಳಲ್ವ ಅಮ್ಮಂಗೆ ಹುಡುಗರ ಮೇಲೆ ಗುದ್ದಾಡಕ್ ಹೋಗಿ ಚೇರ್ಮನ್ ಸಣ್ಣಪ್ಪ ಸಣ್ಣ ಹುಡುಗರು ಕುಟ್ಟೆ ಅಂತಾರೆ. ಅದಕ್ಕೆ ನಾವು ಹಂಗೇನೆ ದೊಡ್ಡರು ಸಣ್ಣರು ಅಂದಂಗೆ ಒಂದಿಟ್ಟು ಮರ್ಯಾದೆ ಕೊಡ್ದಂಗೆ ಮಾತಾಡ್ತಾರೆ. ಅದಕ್ಕೆ ಆತ ಅದೇ ಬಂದ್ ಮಾತ ಹೆಂಗಾನ ಮಾಡ್ಕೊಂಡು ಹಾಳಾಗಿ ಹೋಗ್ಲತ್ತ ಅಂತೇಳಿ ಅದೇ ಬಂದ್ಬಿಟ್ಟೆ ಕಣ್ಜಯಮ್ಮ.
ನೀರು ಅವಳಿಗೂ ಗೊತ್ತಾಗುತ್ತೆ ಸತ್ಯ ಅಮ್ಗೆ. ಹ್ಞೂ ಅವಳಿಗೆ ಹೇಳಿದ್ರೆ ಗೊತ್ತಾಗಲ್ಲ, ಸುಮ್ಮನೆ ಇಲ್ಲಿರು ಈಗಳಂಪ. ರತ್ನಮ್ಮ ಚೆನ್ನಾಗಿ ನೋಡ್ಕೊಂತಾಳೆ, ಚೆನ್ನಾಗಿ ಮಾಡ್ತಾಳೆ, ಉಂಬಕ್ಕೂನು ಸಾರು ಪಾರು ಎಲ್ಲ ರುಚಿಯಾಗಿ ಚೆನ್ನಾಗಿ ಮಾಡ್ತಾಳೆ. ಉಂಟ್ಕೊಂಡು ಚೆನ್ನಾಗಿರೋಗಳು ಅವಳ್ದು ಸಾರ್ತಿಕ ತೊಳ್ದಿರ ನೀರಿದ್ದಂಗಿರುತ್ತೆ ಅಪ್ಪದ ಮುಂದೆ. ಹ್ಞೂ ಅಲ್ಲೇನು ಉಂಟ್ಕೊಂಡಿರ್ತೀಯ ಸುಮ್ಮನೆ, ಇಲ್ಲಿ ಉಂಟ್ಕೊಂಡು ನೆಮ್ಮದಿಗೆ ಘನವಾಗಿ ಸಾರು ಅಡುಗೆ ಅದು ಮಾಡ್ತಾಳೆ, ಉಂಟ್ಕೊಂಡು ಸುಮ್ಮನೆ ನೆಮ್ಮದಿಗೆ ಇರೋ ಸೇರ್ ಚೇರ್ಮನ್ ಸಣ್ಣಪಣೆ ಶಾಲೆವರೆಗೂ ನಿನ್ ಚೆನ್ನಾಗಿ ನೋಡ್ಕೊಂತಾಳೆ.
ಅದಕ್ಕೆ ಕಣಮ್ಮ ಈ ಪಟ್ಟು ಹೋಗಲ್ಲ. ಆ ಶಂಕ್ರಿ ಅಮ್ಮನು ಸಿಗ್ಲಿ, ಸ್ಯಾಂದಕ್ಕೆ ಉಗುಳ್ತೀನಿ, ಆ ಹುಡುಗರ್ನ ತಲೆ ಮೇಲೆ ಕಿಕ್ಕೆಂಗೆ ಕೂಕೊಂಡಿದ್ಯಲ್ಲ ಲೋಪರ್ ನನ್ನ ಮಗನೇ ಅಂತೇಳಿ ಸ್ಯಾಂದಕ್ಕೆ ಉಗುಳ್ತೀನಿ ಅಲ್ಲಿ ಲೋಪರ್ ನನ್ನ ಮಕ್ಳಿಗೆ. ಹ್ಞೂ ಏನು ಹಂಗೆ ರಾಮ ರಾಮ ರಾಮ, ಯಾರನ್ನ ಯಾಕೆ ಕೇಳ್ತಾರೆ ಏನು ಅಂತೇಳಿ ದೊಡ್ಡವರು ಸಣ್ಣರು ಅಂಬೋದು ಒಂದಿಟ್ಟು ಮರ್ಯಾದೆ ಕೊಡಲ್ಲ, ಹಂಗೆ ಮಾತಾಡ್ತಾವ ಅವೆಲ್ಲನ. ಅವಳಿಗೂ ಒಂದಲ್ಲ ಒಂದಿನ ಸರಿಯಾಗಿ ಮಾಡ್ತಾವ ತಡಿ, ಈಗ ಅಜ್ಜಿ ಅಜ್ಜಿ ಅಂತಾವೆ, ಆಮೇಲೆ ಗೊತ್ತಾಗುತ್ತೆ.
ಈಗ ತಾತ ಬಂದಿದೆಯಲ್ಲ, ಸುಮ್ಮನೆ ನೆಮ್ಮದಿಗೆ ಇರು, ಏನು ಚಿಂತೆ ಮಾಡಬೇಡ, ಏನು ಇಕ್ಕೆ ಬೇಡ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಆರೋಗ್ಯವಾಗಿ ಚೆನ್ನಾಗಿರೋದು ನೋಡು. ಆರೋಗ್ಯವಾಗಿ ಚೆನ್ನಾಗಿದ್ರೆ ಎಷ್ಟು ದಿನ ಬೇಕಾದ್ರೂ ನೋಡ್ಕೋಬೋದು ಅಲ್ಲ. ಚೆನ್ನಾಗಿರ್ಬೇಕು ಒಟ್ಟಿನಲ್ಲಿ. ವಯಸ್ಸು ಹೊತ್ತು ಕಾಲದಾಗೆ ಹೊಟ್ಟೆ ತುಂಬ ಉಣ್ಕೊಂಡು ಚೆನ್ನಾಗಿದ್ರೆ ನಮಗೊಂಥರ ಖುಷಿ, ನೋಡೋಕ್ಕಾಗಲಿ ಮಾತಾಡ್ಸೋಕ್ಕಾಗಲಿ ಏನೋ ಒಂಥರ ನಮ್ಮ ತಾತ ಅಂತೇಳಿ ನಮಗೂ ಇದಾಗುತ್ತೆ. ಅದಕ್ಕೇನೆ ಚೆನ್ನಾಗಿದ್ರೆ ಸಾಕು, ಆರೋಗ್ಯವಾಗಿರ್ಬೇಕು ಯಾರೇ ಆಗಲಿ. ಕಣಮ್ಮ, ಹಣ್ಣು ಹಂಪಲು ತಿನ್ಕೊಂಡು ಆರೋಗ್ಯವಾಗಿದ್ರೆ ಮಾತ್ರ ಏನು ಮಾಡೋಕ್ಕಾಗಲ್ಲ. ಆರೋಗ್ಯ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಹ್ಞೂ, ಆರೋಗ್ಯವಾಗಿ ಇರ್ಬೇಕು. ಆರೋಗ್ಯವಾಗಿದ್ರೆ ಏನು ಬೇಕಾದ್ರೂ ಮಾಡ್ಬೋದು.
ಆಮೇಲೆ ಅಲ್ಲಿ ಖಾಲಿ ಕಲ್ಕೊಂಡು ಅಮ್ಮ ಅಲ್ಲಿಗೆ ಹೋಗಲ್ಲ. ಇನ್ನು ನನ್ನ ಮೊಮ್ಮಗ ಓದಕ್ಕೆ ಇಟವಟ ದುಡ್ಡು ಕೊಟ್ಕೊಂಡು ಗಲ್ಪಪ್ಪ ಅದು ಏಟಾಗುತ್ತಾ ಆಗ್ಲಿ ಕಾಣಲ್ಲ. ನಾನು ತೆಗಿಕೊಂಡಿರೋ ದುಡ್ಡುಗಳು ಒಂದು ಹತ್ತು ಲಕ್ಷ ಒಂದು ಹದಿನೈದು ಲಕ್ಷ ಐತಿ, ಅದೆಲ್ಲ ನಿನ್ಗೆ ಆಗ್ಲಿ ಕಾಣಲ್ಲ ಪಾಪ. ಓದಲ್ಲ ನೀನು ಚೆನ್ನಾಗಿನ್ನ ಮುಂದಕ್ಕೆ ಓದೋದಾದ್ರೆ ಓದ, ಇಲ್ಲ ಅಂದ್ರೆ ಕೆಲಸನ ಅಂತಾಕಲ್ಲ. ಏನನ್ನಾಗ್ಲಿ ನಿನ್ನ ಕೈ ಕೊಡ್ತೀನಿ, ಅದೇನು ಮಾಡ್ಕೊಂಡು ಮಾಡ್ಕೊಳ್ಳಲ್ಲ ಪಾಪ. ಅವ್ರಿಗೆ ಯಾಕೆ ಒಂದು ರೂಪಾಯಿ ಕೊಡಲ್ಲ, ಒಂದು ರೂಪಾಯಿ ಗಿಟ್ಟಲ್ಲ ನೋಡು. ಏನೋ ತಿಳ್ಕೊಬಿಟ್ಟವ್ರು
ದುಡ್ಡು ಬೇಡ, ಕಾಸು ಬೇಡ. ಈಗ ಮಮ್ಮ, ನೀನು ಸಾಯಕಾಲದಾಗೆ ಸಾಯೋವರೆಗೂ ಇಕ್ಕೆ. ಈಗ ವಯಸ್ಸೋದಾಗ ಏನಾನ ಚೆನ್ನಾಗಿಲ್ಲ ಅಂದ್ರೆ ಆಸ್ಪತ್ರೆ ಆಸ್ಪತ್ರೆಗೆ ಹೋಗಿ ದುಡ್ಡು ಬೇಕಲ್ವೇನಕ್ಕ? ನಾವು ಇವಾಗ ಇಸ್ಕೊಂಬ ದೊಡ್ಡದಲ್ಲ, ಇಸ್ಕೊಂಡು ಖರ್ಚು ಮಾಡಿಬಿಡ್ಬೋದು. ಆಮೇಲೆ ಚೆನ್ನಾಗಿಲ್ಲ ಅಂತಂದು ನೋಡಪ್ಪ ಕರ್ಕೊಂಡೋಗಿ ತೋರಿಸ್ತಿಲ್ಲ ಅಂಬ ಮಾತು ಬೇಡ. ಇರಲಿ ದುಡ್ಡು ನೀನು ತೆಗಿರ್ಲಿ, ಎತ್ತು ಹೋಗಲ್ಲ. ಇದ್ರೆ ನಾವು ಬೇಕಾದ್ರೆ ನೀನು ಸತ್ತಾಗ ತಗೊಂಬನ. ನೀನು ನಿನಗೆ ಚೆನ್ನಾಗಿಲ್ಲ ಅಂತಂದ್ರೆ ಆಸ್ಪತ್ರೆಗೆ ಹೋಗೋಕೆ ಅದಕ್ಕೆ ಇದಕ್ಕೂ ಬೇಕಾಗುತ್ತೆ. ಈಗ ಹಣ್ಣು ಹಂಪಲು ತಿನ್ನು, ಚೆನ್ನಾಗಿರು. ಬೇಡ ಅಂಬಲ್ಲ, ಅಯ್ಯಪ್ಪನೇ ಯಾತ ಮಾತಾಡಲ್ಲ. ಸುಮ್ಮನೆ ಉಂಡ್ಕೊಂಡು ಚೆನ್ನಾಗಿರೋದು ನೋಡ. ಅಯ್ಯ ಅಲ್ಲೇ ಇದ್ರು ಇರಲಿ. ಅಯ್ಯೋ ಅತ್ತೆರ್ಗೂ ಒಂದಲ್ಲ ಒಂದಿನ ಗೊತ್ತಾಗುತ್ತೆ. ಆ ಅತ್ತೆಗೂ ಅಂತಾರೆ, ಹ್ಞೂ ನೋಡಿ ಮನೆಯಾಗ ಇರ್ಬೇಡ ಅಂತ ಆಸೆ ಕಳಿಸ್ದಾಗ ಗೊತ್ತಾಗುತ್ತೆ. ಸುಮ್ಮನೆ ನೀನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಈಗ ಉಂಡ್ಕೊಂಡು ನಿನ್ನ ಪಾಡಿಗೆ ನೀನು ಸುಮ್ಮನೆ ಚೆನ್ನಾಗಿರೋದು ನೋಡು ಅಷ್ಟೇನೆ. ಯಾತು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹ್ಞೂ, ನಾವೇನು ಒಂದು ಮಾತು ಅಂಬಲ್ಲ, ಯಾತು ಅಂಬಲ್ಲ ನಾವು ನಿನ್ನ. ಹ್ಞೂ, ನಮ್ಗೇನೀಗ ಯಾವ ಸಿಟ್ಟು ಇಲ್ಲ ಗಳಪ್ಪ, ನಮ್ಗೆ ಹಿಂಗೆ ಮಾಡಿರು ಅಂತ ನಾವು ಅಂಥವೆಲ್ಲ ಇಕ್ಕೆಮಕ್ ಹೋಗಲ್ಲ. ಹ್ಞೂ, ಈಗ ನನ್ನ ಮಕ್ಳಿಗೆ ನೀನು ಇಷ್ಟನ ಒಳ್ಳೇದು ಮಾಡ್ದಲ್ಲ, ನನ್ನ ಮೊಮ್ಮಕ್ಕಳು ಅಂತ ಆಸೆ ಐತಲ್ಲ, ಅಷ್ಟು ಸಾಕು ನನಗೆ ಸಂತೋಷ ಆಗುತ್ತೆ. ನನಗೂ ನನ್ನ ಗಂಡಗೂ ನೀನು ಮಾತಾಡಿಸ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನನಗೂ ನನ್ನ ಗಂಡು ಏನು ಮಾಡಲಿಲ್ಲ ಅಂದ್ರೆ ಪರವಾಗಿಲ್ಲ. ನನ್ನ ಮೊಮ್ಮಕ್ಕಳು ಅಂತೇಳಿ ಇವತ್ತು ನನ್ನ ಮಕ್ಕಳಿಗೆ ಏನೋ ಗೌರ್ಮೆಂಟ್ ಕಡೆಯಿಂದ ಬಂದಿರೋದು ಒಂದು ಲಕ್ಷ ರೂಪಾಯಿ ಚೆಕ್ ಇಸ್ಕೊಂಬಂದು ಕೊಟ್ಟಲ್ಲ, ಅದಕ್ಕೇನೋ ಭಾಳ ಸಂತೋಷ ಆಯ್ತು ಕಣ್ಮಮ್ಮ. ಹ್ಞೂ, ಹೆಂಗ ಬೈದು ಇಸ್ಕೊಂಬಂದು ಕೊಟ್ಟಲ್ಲ, ಭಾಳ ಸಂತೋಷ ಆಯ್ತು.
ಕಣಮ್ಮ. ಮತ್ತೆ ಅಲ್ಲ ಎಲ್ಲ ನೀನೇ ಯೋಚನೆ ಮಾಡು, ಬಂದಿರೋದನ್ನ ಒಟ್ಟು ಹಾಳು ಮಾಡಿದ್ರೆ ಯಾರಿಗೆ ತಾನೇ ಬೇಜಾರಾಗಕ್ಕಿಲ್ಲ ನಮ್ಮ. ಹಂಗೆ ಮಾಡಬಾರ್ದು. ಈಗ ಒಳ್ಳೇದು ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಕೆಟ್ಟದ್ದಂತ ಮಾಡಕ್ಕೆ ಹೋಗ್ಬಾರ್ದು. ಓದೋ ಹುಡ್ಗರು ಈಗ ಓದೋ ವಯಸ್ಸಿನಾಗ ಓದಿದ್ದೇನೆ ಅಂತ ಟೈಮ್ನಾಗೆ ಕೆಟ್ಟದ್ದು ಮಾಡಬಾರ್ದು. ನಮ್ಮ ಮನೆಗೆ ಯಾರು ಓದಲಿಲ್ಲ, ಯಾರು ಅಷ್ಟು ಚೆನ್ನಾಗಿ ಓದಿಲ್ಲ ಇನ್ನವರೆಗೂ. ನಮ್ಮ ಸಂತಪ್ಪನೂ ಓದಲಿಲ್ಲ, ನಮ್ಮ ಇವನ್ ಸವಿತಮ್ಮನೂ ಓದಲಿಲ್ಲ, ನಮ್ಮ ಸಿಲಿಲಲ್ಲಮ್ಮನೂ ಓದಲಿಲ್ಲ, ಯಾರು ಓದಲಿಲ್ಲ. ನಮ್ಮ ಮನೆ ನಮ್ಮ ಶಂಕ್ರೆ ಆಗಲಿ ನಮ್ಮ ಬಾಲಾಗಲಿ ಯಾವ ಓದಲಿಲ್ಲ. ಅದಕ್ಕೆ ಇವನ ಚೆನ್ನಾಗಿ ಓದ್ತಾನಲ್ಲ, ನಮ್ದ್ರಾಗ ಒಬ್ಬನ ಓದಿ ಒಂದು ಗೌರ್ಮೆಂಟ್ ಕ ಇದ್ರಾಗಿರ್ಲಿ ಅಂಬದೊಂದು ಅಷ್ಟೇನೆ. ಹ್ಞೂ, ಎಂತೆಂಥರ ಗೌರ್ಮೆಂಟ್ ಕೆಲಸ ತಂಬ್ತಾರೆ, ನಮ್ಮವ್ರು ಒಬ್ರು ಗೌರ್ಮೆಂಟ್ ಕೆಲಸ ತಾಂಬ್ಲೇಳು ಅಂಬದು ನನ್ನ ಮೊಮ್ಮಗ ಚೆನ್ನಾಗಿ ಓದ್ತಾನೆ ಎಂಬುದು ನನ್ಗೆ ಅಷ್ಟೇ ಆಸೆ ಕಣಮ್ಮ. ಹ್ಞೂ, ನನ್ನ ಮೊಮ್ಮಗ ಚೆನ್ನಾಗಿ ಇರ್ಬೇಕು ಎಂಬುದೇ ನನಗೆ ಆಸೆ. ನನ್ಗೆ ನನ್ನ ಮೊಮ್ಮಗಂದ್ರೆ ನನಗೆ ಪ್ರಾಣ. ನನ್ನ ಮೊಮ್ಮಗನಂತ ನಿನ್ನ ಹಿಂದು ಮುಂದೆ ಹುಟ್ಟಲ್ಲ ಅಂತ ಹೇಳ್ತೀನಿ ಅಂತ ನನ್ನ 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 ಮೊಮ್ಮಗ.
ಸರಿ ಆಯ್ತು ಕಣ್ ತಾತ, ಚೆನ್ನಾಗಿ ನೋಡ್ಕೊಂತೀನಿ ಬಿಡು, ಬೇಜಾರಾಗಬೇಡ, ನೋಡ್ಕೊಂತೀನಿ, ಸುಮ್ಮನಿರು.
ನೋಡಿದ್ರಲ್ಲ ವೀಕ್ಷಕರೇ, ನಾನು ಅವ್ರ ತಕ್ಕ ಸವಾಸನೆ ಬೇಡ, ಅವ್ರ ತಕ್ಕ ದಿನ ಯಾರು ಮಾತು ಕೇಳ್ತಾರ ಹಂಗೆ ಅನ್ನಿಸ್ಕೊಂಡು ಯಾರು ಇರ್ತಾರೆ ಹೊರ್ಟವ್ರು ಹೆಂಗ ಇತ್ಕೊಂಬ್ಲೇಳು ಅವಳಿಗೂ ನಮ್ಮಳಿಗೆ ಒಂದಲ್ಲ ಒಂದಿನ ಗೊತ್ತಾಗುತ್ತೆ. ಹ್ಞೂ, ಅವ್ರು ನನ್ನ ಮೊಮ್ಮಕ್ಕಳು ಅಂತ ಅಲ್ಲೇ ಇದ್ದಾಳಲ್ಲ, ಅವಳಿಗೂ ಒಂದಲ್ಲ ಒಂದಿನ ಗೊತ್ತಾಗುತ್ತೆ. ಅದಕ್ಕೆ ನನ್ನ ಪಾಡಿಗೆ ನಾನು ಬಂದು ಸುಮ್ಮನೆ ನನ್ನ ಮೊಮ್ಮಕ್ಳು ತಾಗೆ ನನ್ನ ಮೊಮ್ಮಗ ಚೆನ್ನಾಗಿ ಓದ್ತಾನೆ, ಅದಕ್ಕೆ ಅತ್ತ ಸುಮ್ಮನೆ ಅವ್ನು ಗೀಟ ಬಟ್ಟೆ ದುಡ್ಡು ಕೊತ್ಕೊಂಡು ನನ್ನ ತಗೊಳ್ದೆಲ್ಲ ನಾವು ಜ್ಞಾತಿ ಇಲ್ದಂಗೆ ಮಾಡ್ತೀನಿ. ಹ್ಞೂ ಇವ್ರನ್ನ ಎಲ್ಲ ಸೆಣಕ್ಕೆ ನೋಡ್ಕೊಂತೀನಿ. ನೋಡ್ತಾ ಇರ್ರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.